ನಾವ ಹೆಣ್ಮಕ್ಳು ಹೆಂಗ ಕುಬಸ ಮಾಡ್ಕೊಳಂಗ ನಮಗ ಆಗಿರ್ತತಿ, ನಾವು ಕೂತಿರ್ತೀವಿ.
ಹಾ ಹೆಂಗ್ರಿ? ಹಾ ಹಾ ಕೂತಿರ್ತೀರಿ.
ಯಾಕಂದ್ರ ನನಗ ಕುಬಸ ಮಾಡ್ಕೊಳಂಗ ಆಗಿರ್ತತಿ, ನಾ ಕೂತಿರ್ತನಪ್ಪ.
ಹಾ ಹಾ ಹೌದೌದು.
ಮತ್ತ ಇವನು ನನ್ನ ಮಗಲಾಗ ಬಂದು ಕುಂಡಿರ್ತಾನಲ್ಲ, ಇವನ್ ಯಾವ ಬಸರು ಮಾಡಿದ್ದಲ್ಲಿ?
ಹಾ ಬೇಕಲ್ಲ.
ಅಡ್ಡಿ ಹೇಳದ ಪದ ಹಾಡೋ ದಾಸ, ನಿನಗ ಯಾವ ಕೊಟ್ಟಾನ,
ಯಾವ ಕೊಟ್ಟಾನ ಉಪದೇಶ,
ನಿನಗ ಯಾವ ಕೊಟ್ಟಾನ ಉಪದೇಶ?
ಕೊಟ್ಟಾನ ಆ
ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತ ದಾಸರಕ್ಕೆ ಅಂತ ಪಾಸ.
ಏ
ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರ ದಾಸರಕ್ಕಿಂತ ಪಾಸ. ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ ಹಮಾಲಿ ಮಾಡೋದು ಲೇ, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಟ್ಟ ನಾಡಸಿದ್ಯೋ ದ್ಯಾ ಮಸೀಬ್ ನಡ್ದಕ್ಕಿಗೆ ಎಟ್ಟ ನಾಡಸಿದ್ಯೋ ತಮ್ಮ ನೀನು ಎಟ್ಟ ನಾಡಸಿದ್ಯೋ ದ್ಯಾಸ, ಎಟ್ಟ ನಾಡಸಿದ್ಯೋ ದ್ಯಾಸ.
ಮೂರು ಮಂದಿ
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಷ್ಟ ನಾಡಸಿದ್ಯೋ ದ್ಯಾ ಮೂರು ಮಂದಿ ಎಟ್ಟ ನಾಡಸಿರೋ ಕಣದಾಳದವ್ರು ಎಟ್ಟ ನಾಡಸಿರೋ ದ್ಯಾಸ. ಹಂದಿಗೆ ಹೇಲೋ ಕೆರಿನೆಲೇಸ ಊರಾಗದ ಕ್ಯಾಂಗ ಆದಿತ್ತ, ಊರಾಗದ ಕ್ಯಾಂಗ ಆದಿತ್ತ ಸೊಗಸ.
ಸೊಗಸ
ಏ ಮೂಗಿನ ವಾಸನೆ ಮುಕಳೇನ ಬಾಲ ಮಲ್ಲೆ ಹೂವಿನ ಘಮ ಘಮ ಮಲ್ಲೆ ಹೂವಿನ ಘಮ ಘಮ ಮಲ್ಲೆ ಹೂವಿನ.
ವಾಸ ವಾಸ ವಾಸ.
ಏ ಮೂಗಿನ ವಾಸನೆ ಮುಕಳೇನ ಬಲ್ಲದು ಮಲ್ಲೆ
ಮುಖಳೇನ ಮಲೆ ಹೂವಿನ ವಾಸ
ಕಣದಾಳ ಹುಡುಗ ಮಲ್ಲೆ ಹೂವಿನ.
ವಾಸ.
ಸಿದ್ದರಾಮಯ್ಯ ಗುರುವಿನ ಒಪ್ಪದೆ ಬಾಳೆಗೆರೆ ಕಲೆಗೆ ಬಂಗಾರ ಕಳ, ಬಾಳೆಗೆರೆ ಕಲೆಗೆ ಬಂಗಾರ ಕಳಸ. ಏ ಕಂದ ಅಪ್ಪನ ಹೆಂಗ ಅಂತಾರೋ ಅಡಿಯ ನುಡಿಯ ಪ್ರಾಸ. ಏ ಕಂದ ಅಪ್ಪನ ಬರದ ಇಟ್ಟಾರೋ ಅಡಿಯ ನುಡಿಯ.
ಹ್ಮ್ ಏನು ಹೇಳತ್ತಿರ್ತಮ್ಮ?
ಹಾ, ಏನ್ ಹೇಳತ್ತಾರು?
ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನ್ರಿ?
ಹತ್ತು ಮಂದಿ ದೈವ ನಮಗ ಹಾಡುದು ಕರ್ಸ್ಯಾರ ನೀವ.
ಹತ್ ಎಲ್ಲ ದೇವ್ರದಾನತ್ತು ತಮ್ಮ, ದೇವ್ರದಾನ, ದೇವ್ರ ಹೆಚ್ಚಿನವ.
ಹೇಳತ್ತಾನು. ಹಾ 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 ಹೇಳತ್ತಾನು.
ಮ ಇದು ಎಲ್ಲ ಬಿಟ್ಟಾರಿ. ಒಂದು ಮಾತಂದ್ರ ಅವ್ರ ದೈವದೊಳಗ
ಹಾ ಹಾ ಏನಂದಾರು?
ಸ್ವಾಭಾವಿಕ ನಾವು ಹಿಂದೆ ಕೂತಿದ್ದೀವ, ನಮ್ಮ ಪಾಳೆ ಮುಗಿದ ಮೇಲೆ ಹಿಂದೆ ಕೂತಾಗ ಒಂದು ಮಾತಂದ್ರು, ಈಕಿ ಹೆಂಗ ಕೂತಾಳ ನೋಡ್ರಿ, ಕುಬಸ ಮಾಡ್ಕೊಳ್ಳೋರಂಗತ್ತ.
ಹಾ ಹಾ ಏನಂದ್ರು? ಹೋ ಅಂದಾನ.
ಕೇಳಿರ್ಲ ಎಲ್ಲಾರು ತಮ್ಮ.
ಹಾ ಹಾ ಹೆಂಗ?
ನಾವ ಹೆಣ್ಮಕ್ಳು ಹೆಂಗ ಕುಬಸ ಮಾಡ್ಕೊಳಂಗ ನಮಗ ಆಗಿರ್ತತಿ, ನಾವು ಕೂತಿರ್ತೀವಿ.
ಹಾ ಹೆಂಗ್ರಿ? ಹಾ ಹಾ ಕೂತಿರ್ತೀರಿ.
ಯಾಕಂದ್ರ ನನಗ ಕುಬಸ ಮಾಡ್ಕೊಳಂಗ ಆಗಿರ್ತೈತಿ, ನಾ ಕೂತಿರ್ತನಪ್ಪ.
ಹಾ ಹಾ ಹೌದೌದು.
ಮತ್ತ ಇವನು ನನ್ನ ಮಗಲಾಗ ಬಂದು ಕುಂಡಿರ್ತಾನಲ್ಲ, ಇವನು ಯಾವ ಬಸರು ಮಾಡಿದ್ದಲ್ಲಿ
ಹಾ ಬೇಕಲ್ಲ.
ಅವನಂತಿನ ಆಗಲ್ಲಿ, ಅದಕ್ಕೇನು ಸಂಬಂಧ ನೋಡು.
ಹೌದೌದು. ಹಾ ಹಾ
ನನಗೊಂದು ಕುಬಸ ಮಾಡ್ಕೊಳಂಗ ಆಗಿರ್ತೈತಿ, ನಾ ಕೂತಿರ್ತನಪ್ಪ.
ಹಾ ಹಾ ಹಾ
ಮಾ ಮಗಲಾಗ ಬಂದು ನೀ ಡೊಗಿರ್ತಿಲೆ
ನೀ ಯಾಕೆ ಕೂತಿರ್ತಿ?
ಬಂಗಾರ ಆಸೆಕ
ಹಾ
ಮಗಲಾಗ ಬಂದು ಡೊಗಿರ್ನ ಬಂಗಾರ ಬರುದೈತಿ.
ಹೌದೌದು.
ನನ್ನಿಂದ ಇದ್ರ ಮಾರಿಗೆ ಬಂಗಾರ ಆಗೋದತ್ತಿರ್ಲಿಕ್ಕ ಇಲ್ಲ.
ಏನಿಲ್ಲ.
ತೀನ ತೀರ ನೋವು ಅಟ್ರ ಆದಿತ್ತು ನನ್ನ ಕೈಯಾಗ ಸಿಕ್ಕ ಜಲಮನಿಂದ ಎಲ್ರಿ.
ಹೌದ್ ಹೌದ.
ಯಾರ ಮುಂದೆ ಹಚ್ಚಿದಿ ನನ್ನ ನಾಟಕ?
ಹಾ ಹಾ
ಇದು ಹೇಳಿ ಕೇಳಿ ಮಸಬಿನಾಳ ಮರಿ ಓ ತಮ್ಮ.
ಹೌದ್ ಹೌದು.
ಮ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿ.
ಏನ್ ಹೇಳ್ತಾನ?
ಹ್ಞೂ, ಅವ್ರ ಅಪ್ಪ ತಂದ ನೋಡ್ರಿ ಸುದ್ದಿ ಒಂದ ಸೂರ್ ಬಡಿತಾನಲ್ಲ ಅವ್ರ ಮ್ಯಾಳದವ ಕಣ್ಣು ಮುಚ್ಚಕ.
ಹೆಂಗ ತಂದಾನು? ಹಾ ಏನ್ ಹೇಳ್ತಾನು?
ಈಕೆ ಹಿಡ್ಕೊಂಡು ಬೀಸ್ತಾಳ್ರಿ ನನಗೆ ಗೂಟ ಆತು.
ಹ್ಞೂ ಗೂಟಿನಾಗ ಬಂದಾನ ಅವನಿಗೆ.
ಅಲ್ಲ, ನಿನ್ನ ಗೂಟಕ್ಕೆ ಬೆಂಕಿ ಹತ್ತಲಿ.
ಹ್ಞೂ
ಆ ಗೂಟುಗಳು ಸೀಸನ್ದಾಗ ಸಡುವಾಗಿಲ್ಲ ನಮ್ಮ ಮನೆಗೆ ಹೋಗ್ಲಕ್ಕ.
ಇಲ್ಲೇ ತಂದಾರ ಎಲ್ಲ.
ಆ ಗೂಟುಗಳು ಇಲ್ಲೇ ಕೊಟ್ಲಿಗೆ ಊರಾಗ ತಂದರೆ
ಹಾ ಎಲ್ಲ ಇಲ್ಲೇ ತಂದಾರು.
ನಿನ್ನ ಗೂಟದ ಮ್ಯಾಗ ಕಾಲು ಕೊಟ್ರ ಪಾತಾಳ ಗಂಡಿತ್ತು ಪಾತಾಳು.
ಹಾ
ಒಂದ್ ಏನು ಹೇಳ್ಯಾನು?
ಗ್ವಾಡ್ಯಾಗ ಬೇಕು ಗೂಟ ಅಂತ ಹೇಳ್ತಾನ.
ಗ್ವಾಡ್ಯಾಗ ಬೇಕ ನನ್ನ ಗೂಟ, ಮತ್ತ ಮೇಲಾಗಿ
ಹಾ ಬೀಸು ಕಲ್ಲಿಗೆ ಬೇಕು ಗೂಟ.
ಬೀಸುಕಲ್ ಅಂದ್ರ ನಸಿಕಿನ್ಯಾಗ ಎದ್ದ ಹಿಡ್ಕೊಂಡ ಬೀಸ್ತಾಳ.
ಹಾ ಹಾ
ಈಕಿ ಕೈಯಾಗ ನನಗ ಗೂಟ, ಪಂಚತತ್ವದ ಮೂಗುಬಟ್ಟತಿಕಿ ಮೂಗನ್ಯಾಗ ನನಗ ಗೂಟ.
ಹೌದ್ ಹೌದ. ಹಾ ಹಾ ಎಲ್ಲ ಹೇಳ್ಯಾನ.
ಈ ಬೀಸು ಕಲಕ ಗೂಟ ಐತಿ ತಂದಿ.
ಹಾ ಹೇಳ್ಯಾನು.
ನಾವೊಂದು ಮಾತನ್ನಿ ಅಂದ್ರೆ ಎಲ್ಲಿ ಹೋತತಿ ಮಾತದು?
ಹೆಂಗ?
ಅಲ್ಲ, ಬೀಸು ಕಲಕ ಗೂಟ ನಂದು ಐತಿ ಅಂದಿ, ನಿನ್ನ ಗೂಟ ಇರ್ಲಿ, ಗೂಟೇನ ಅಂತರ್ ನಿಂತಿಲ್ಲಲ್ಲ.
ಹಾ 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 ಹೆಂಗ? ಹಾ ಅದು ಆಧಾರ ಆಗೆ.
ಬೀಸು ಕಲಕ ತೆಳಗೊಂದು ತೂತೈತಿ, ಅದನ್ನ ನೋಡಿಲ್ಲ ಇನ್ನ ಪಕ್ಕ. ಹೆಂಗ ಒಳ್ಳ ಇದ್ದಾಗ ನಾವು ಒಣಿಕಿ ಮ ಒಳ್ಳ ಇರ್ಲಿಕ್ಕೆ ಹೊತ್ಕೊಂಡು ತಿರುಗ್ತೀರಿ ಹೆಗಲ ಮ್ಯಾಗ ಮೂರು ಮಂದಿ.
ಹಾ ಹಾ ವನಿಕಿ ಗೂಟ.
ಅಲ್ಲ, ನಿನ್ನ ಗೂಟದ ಮಾರಿಗೆ ಮಣ್ಣು ಇರ್ಲಿ, ಎಲ್ಲಿದು ತಂದಿ ಗೂಟ ಇದನ್ನ?
ಹಾ
ಇವೆಲ್ಲ ಬಿಟ್ಟು ಬಿಡು, ಇವೆಲ್ಲ ಇವು ಬ್ಯಾಡ, ಇವು ಸುದ್ದಿ ಇದು ಬ್ಯಾಡಿದು.
ಇಂತಾದ ಬ್ಯಾಡ.
ಯಾಕಂದ್ರ ಎಲ್ಲಾರ ಮನ್ಯಾಗ ಒಳ್ಳ ಒಣಕಿ ಗೂಟ ಆಡ ಹೋತ ಟಗರ ಇದ್ದುದು ಅದಾವ.
ಹಾ ಹಾ ಅದಾವ್ರಲೇ
ನಿನಗ ತಿಳಿದ್ರ ರಾಮಾಯಣಿ ಮಹಾಭಾರತ ಬಿಡುಗಡೆ ಮಾಡು, ತಿಳಿಲಿಕ್ಕ ನನಗ ಆಗಂಗಿಲ್ಲ ಹಿಂದಕ್ಕೆ ಸರಿ, ನಿನ್ಯಾನ ಕಟ್ಟಿ ಕಣಿಕೆ ಹಾಕಂಗಿಲ್ಲ.
ಮಾಡು. ಹಾ ಹೌದ್ ಹೌದ. ಏನಿಲ್ಲ
ಬಾಳ ಬಾಳ ಮಾತಾಡ್ಯಾನ್ರಿ.
ಮತ್ತೆ ಹೇಳ್ಯಾನ ಕುಸ್ತಿ ಒಂದ್ ಹೇಳ್ಯಾನ ನೋಡ್ರಿ.
ಏನತ್ತ ಏನತ್ತ?
ಕುಸ್ತಿ.
ಹ್ಞೂ ಅಂದ್ರ ಕುಸ್ತಿ ಆಡೋದ ಗಣಸ್ರದಾಗದ ಅಟ್ಟ ಐತತ್ರಿ,
ಹಾ ಹಾ ನಿಮ್ಮದಿಲ್ಲ ಅಂತ ಹೇಳ್ತಾನ.
ಹೆಣ್ಮಕ್ಳದಾಗದಿಲ್ಲ ಅಂತ ಹೇಳ್ತಾನವ.
ಹಾ ಹಾ
ಇರ್ಲಿ, ಯಾಕಂದ್ರ ಕುಸ್ತಿ ಆಡೋದು ಇರುವತ್ಯಕ
ಹಾ ಏನಾಗ್ತದ?
ಕುಸ್ತಿ ಪೈಲ್ವಾನ ಬಿ ಕುಸ್ತಿ ಆಡ್ಬೇಕಾದ್ರು ಹಂಗ ಡೈರೆಕ್ಟ್ ಕುಸ್ತಿ ಹಿಡಿದ್ರ ಕುಸ್ತಿ ಆಗಂಗಿಲ್ಲ.
ಹೆಂಗ?
ಮನ್ಯಾನ ಕುಸ್ತಿ ಬಂದಿಟ್ಟವಂಗ ಅಟ್ಟ ಹೊರಗಿನ ಕುಸ್ತಿ ನೇಗ್ತಾವ ತಮ್ಮ.
ಹೌದ್ ಹೌದ.
ಮತ್ ಸಿಕ್ಕಂಗ ಕೌಂದಿ ಕುಸ್ತಿ ಮಾಡಿ ಬಂದು ಇಲ್ಲಿ ಬಂದು ಕುಸ್ತಿ ಮಾಡ್ರ ಚಿತ್ತ ಮೇಲೈತಿ ಕೆಲಸಕ್ಕೆ ಪಕ್ಕ ಕುಸ್ತಿ ಆಗಂಗಿಲ್ಲ.
ಹಾ ಹಂಗ್ಯಾಂಗ ಆಗ್ತದ?
ಮಾ ಆ ಕುಸ್ತಿ ಆಗ್ರೆ ಏನು ಗೆದ್ದದಿಯ?
ಏ ಆ ಕುಸ್ತಿ ಆದ್ರ ಒಂದ ಒಗಿತಾ ನೀವು.